ಹೇಳುವೆ.
ಹೌದಾ?
ಶಿಡಿಯಾಣ ಸಿದ್ಧ ನಿನ್ನ ಲೀಲಾ,
ಹೌದು.
ಕಷ್ಟ ನಷ್ಟಗಳ ಪರಿಹರಿಸೋ ಭಕ್ತಿಲ ಹಿಡಿತೀನಿ ಕಾಲ. ನಂಬಿಗಿಟ್ಟಿನೋ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗಿಟ್ಟಿನೋ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಶಿಸ್ತಿಲೆ ಹಾಡಿ ಹೇಳುವೆ ಗುರುವ, ಹಿಡಿಯಾಣ ಸಿದ್ಧ ನಿನ್ನ ಲೀಲಾ.
ಕಷ್ಟ ನಷ್ಟಗಳು ಪರಿಹರಿಸೋ
ಭಕ್ತಿಲೆ ಹಿಡಿತೀನಿ ಕಾಲ.
ಏ
ನಂಬಿಗಿಟ್ಟಿನೋ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗಿಟ್ಟಿನೋ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಏ ಪರಮಶೂರವತಿ ಉದರದಲ್ಲಿ ಹುಟ್ಟಿ ಬಂದಿದ್ದಪ್ಪ ಧರಣಿಯ
ಮ್ಯಾಗ.
ಏ ಬಾಲ್ಯದಲ್ಲಿ ಬಾಳ ಘೋರಾರಣದಾಗ ಕಷ್ಟದಿಂದ ಕಳದಿದ ಕಾಲ. ಏ ಪರಮಶೂರವತಿ ಉದರದಲ್ಲಿ ಹುಟ್ಟಿ ಬಂದಿದ್ದಪ್ಪ ಧರ
ಧರಣಿಯ ಮ್ಯಾಗ.
ಬಾಲ್ಯದಲ್ಲಿ ಬಾಳ ಘೋರಾರಣದಾಗ ಕಷ್ಟದಿಂದ ಕಳದಿದ
ಕಾಲ. ಹೌದು.
ಏ ಬಾಳಿಯ ಸುಳಿಯಂಗ ಬೆಳೆದಿದೆ ಗುರುವೇ. ಆ ಆ ಆ ಆ ಏ ಸುಳಿಯಂಗ ಬೆಳೆದಿದ ಗುರುವೆ ಕುಡುದು ಅಕ್ಕ ಮಾಯವನ ಹಾಲ, ಕಾಡಿದ ಮಾವಗ ಮಾಡಿದೆ ಸೋಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ ಸದಾ
ಇರಲಿ ನಿನ್ನ ದಯ ನನ್ನ ಮ್ಯಾಲ. ಎಷ್ಟಿಲೆ ಹಾಡಿ ಹೇಳುವೆ ಗುರುವೆ, ಹಿಡಿಯಾಣ ಸಿದ್ಧ ನಿನ್ನ ಲೀಲ. ಕಷ್ಟ ನಷ್ಟಗಳ ಪರಿಹರಿಸ ಭಕ್ತಿಲೆ ಹಿಡಿತೀನಿ ಕಾಲ. ನಂಬಿಗೆಟ್ಟೆನೋ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗೆಟ್ಟೆನೋ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಆ ನಾಗರ ಮರ ಏರಿ ನಾಡಿನ ಹೊಲಮ ನೋಡಿದಿ ಜಗವ ಸುತ್ತೆಲ್ಲ, ಕ್ವಾಣೆಶೂರನ ಅಕ್ರಮ ನೋಡಿ ಸಿಟ್ಟಾಗಿ ಕಾರ ಕಾರ ತಿಂದು ಹಲ್ಲ.
ಜಮಖಂಡಿ
ಏ ನಾಗರ ಮರ ಏರಿ ನಾಡಿನ ಹೊಲಮ ನೋಡಿದಿ ಜಗವ ಸುತ್ತೆಲ್ಲ, ಕ್ವಾಣೆಶೂರನ ಅಕ್ರಮ ನೋಡಿ ಸಿಟ್ಟಾಗಿ ಕಾರ ಕಾರ ತಿಂದು ಹಲ್ಲ.
ಹೌದು.
ಏ ಜಮಖಂಡಿ ನಾಡಿಗೆ ಬರಮಾಡಿ
ಬರಮಾಡಿ ಬಂದು
ಆ ಆ ಆ ಆ ಆ ಜಮಖಂಡಿ ನಾಡಿಗೆ ಬರಮಾಡಿ ಬಂದ ಬಗಲಿಗೆ ಹಾಕೊಂಡ ಬರ ಜರಿ ಬಿಲ್ಲ, ಕೆಟ್ಟ ದೈತನ ಕೊಂದ ಮಾಡಿದ ಸುಲ್ಲ. ನಂಬಿಗೆಟ್ಟಿನಿ ನಿನ್ನ ಮ್ಯಾಲ ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ. ಆ ನಂಬಿಗೆಟ್ಟಿನೋ ನಿನ್ನ ಮ್ಯಾಲ ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಏ ಹಸ್ತಿಲೆ ಹಾಡಿ ಹೇಳುವೆ ಗುರುವೆ, ಹಿಡಿಯಾಣ ಸಿದ್ಧ ನಿನ್ನ ಲೀಲಾ. ಕಷ್ಟ ನಷ್ಟಗಳ ಪರಿಹರಿಸೋ ಭಕ್ತಿಲೆ ಹಿಡಿತೀನಿ ಕಾಲ. ನಂಬಿಗೆಟ್ಟೆನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗೆಟ್ಟೆನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಏ ಬಾಗಿನಾಡದಾಗ ಬಂಕನಾಥ ದೈತ ಮೋಹ ಮಾಡಿದ ಮಾಯವನ ಮ್ಯಾಲ,
ಬಂಕನಾಥ ದೈತ ಬಾಯವನ ಮ್ಯಾಲ. ಬಾಯವನ
ಮಾಯವನ ಉಡಿಯಾಗ ಅಂಗಾತ ಮಲ್ಕೊಂಡು ಆಡ್ತಿದ್ದ ಬೀರಣ್ಣ ಸಣ್ಣ ಬಾಲ. ಏ ಬಾಗಿನಾಡದಾಗ ಬಂಕನಾಥ ದೈತ ಮೋಹ ಮಾಡಿದ ಮಾಯವನ
ಮಾಯವನ ಮ್ಯಾಲ
ಮಾಯವನ ಉಡಿಯಾಗ ಅಂಗಾತ ಮಲ್ಕೊಂಡು ಆಡ್ತಿದ್ದ ಬೀರಣ್ಣ ಸಣ್ಣ ಬಾಲ.
ಅಂಗಾತ ಮಲ್ಕೊಂಡು ಆಡ್ತಿದ್ದ ಬೀರಣ್ಣ ಸಣ್ಣ ಬಾಲ. ಕಾಮುಕದೈತ
ಏ ಕಾಮುಕ ದೈತ
ಅಕ್ಕ ಮಾಯವಾಗ
ಕಾಮುಕ ದೈತ ಕಮಾಯವಾಗ ಕೆಡಸಲಾಕ ಬಂಧನಶೀಲ ಕೆಟ್ಟ ದೈತನ ಕೊಂದ ಮಾಡಿದ
ಕೆಟ್ಟ ದೈತನ ಒಂದು ಮಾಡಿದ ಕೊಲ್ಲ ನಿನ್ನ ಮ್ಯಾಲ ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ನಂಬಿಗೆಟ್ಟಿನಿ ನಿನ್ನ ಸದಾ ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಸದಾ ಇರಲಿ ನಿನ್ನ
ಏ ಶಿಸ್ತಿಲೆ ಹಾಡಿ ಹೇಳುವೆ ಗುರುವೆ ಸಿಡಿಯಾಣ ಸಿದ್ಧ ನಿನ್ನ ಲೀಲಾ. ಕಷ್ಟ ನಷ್ಟಗಳ ಪರಿಹರಿಸೋ ಭಕ್ತಿಲೆ ಹಿಡಿತೀನಿ ಕಾಲ.
ನಂಬಿಗೆಟ್ಟಿ ನಿನ್ನ ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಗ, ನಂಬಿಗಟ್ಟಿ ನಿನ್ನ ಮ್ಯಾಗ ಇರಲಿ ನಿನ್ನ ದಯ ನನ್ನ ಮ್ಯಾಗ.
ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಬೇಗೆಟ್ಟಿನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಆ ಸಿಟ್ಟಿಗೇರಿನಿ ಚಟ್ಟಾನೆ ಚೀರಿದ್ರ ದೈತನ ಎದಿ ಅಂದಿತ ಜಲ್ಲ.
ಅಂದಿತ್ತೋ ಜಲ್ಲ
ಕೆಟ್ಟ ದಾರಿ ಒಳಗ ಮೆಟ್ಟಿದ ದೈತ ಹೊಟ್ಟೆ ನಾ ನಿನಗ ಬಿಡೋದಿಲ್ಲ.
ಬಿಡುವುದಿಲ್ಲ
ಏ ಶೆಟ್ಟಿಗೇರಿನಿ ಚಟ್ಟಾನೆ ಚೀರಿದ್ರ ದೈತನ ಎದಿ ಅಂದಿತ್ತ ಕೆಟ್ಟ ದಾರಿ ಒಳಗ ಮಿಕ್ಕಿದ ದೈತ ಹೊಟ್ಟೆ ನಾ ನಿನಗ ಬಿಡೋದಿಲ್ಲ.
ಅಂದಿತು ಜಲ್ಲ ಬಿಡುವುದಿಲ್ಲ.
ಬಂಕನಾಥ
ಬಂಕನ ತನ ಹೊಡೆದು ಚಿಂಚಲಿ ಗ್ರಾಮಕ್ಕ ಆ ಆ ಆ ಆ ಏ ಅಂಕ್ಯಾನ ತನ ಹೊಡೆದು ಚಿಂಚಾಲಿ ಗ್ರಾಮಕ್ಕ ಮಾಡಿದ ಮಯವನ ಭತ್ತಲ ಕಲ್ಲ.
ಹೆಚ್ಚಾದ ಗ್ರಾಮಕ್ಕ
ಹೋಗಿ ನೋಡ್ರಿ, ಹೋಗಿ ನೋಡ್ರಿ, ಸತ್ಯ ಮಾತ ಸುಳ್ಳಲ್ಲ. ನಂಬಿಗೆಟ್ಟಿನಿ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗೆಟ್ಟಿನಿ ನಿನ್ನ ಮ್ಯಾಲ.
ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಗ.
ಏ ಶಿಸ್ತಿಲೆ ಹಾಡಿ ಹೇಳುವೆ ಗುರುವೆ, ಹಿಡಿಯಾಣ ಸಿದ್ಧ ನಿನ್ನ ಲೀಲಾ. ಕಷ್ಟ ನಷ್ಟಗಳ ಪರಿಹರಿಸೋ ಭಕ್ತಿಲೆ ಹಿಡಿತೀನಿ ಕಾಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಅದ ಗುರಲಿ ನಿನ್ನ ದಯ ನನ್ನ ಮ್ಯಾಲ.
ಏ ಮಿಕ್ಕಿದ ದೈತರ್ನ ಮರ್ದಾನ ಮಾಡಿ ವರ ನೀಡಿ ತಲಿ ಮ್ಯಾಗ ಇಟ್ಟಿ ಕಾಲ. ಆ ಭಕ್ತರು ದರ್ಕಾಗಿ ಭವ ಕೆಳದು ಬಂದು ಜಗದ ತುಂಬ ಹಾಕಿದ ಜಾಲ. ಏ ಭಕ್ತರು ದರಕ್ಕಾಗಿ ಭವಕ
ಏನಾಯ್ತು?
ಏ ಮಿಕ್ಕಿದ ದೈತರ್ನ ಮರ್ದಾನ ಮಾಡಿ ವರ ನೀಡಿ ತಲಿ ಮ್ಯಾಗ ಇಟ್ಟಿ ಕಾಲ. ಧರ್ಮ ರಕ್ಷಣಕ್ಕಾಗಿ ಭವ ಕೆಳದು ಬಂದು ಜಗದ ತುಂಬ ಹಾಕಿದ
ಕಿದಿ ಜಾಲ.
ಏ ರೇವಣ ಸಿದ್ಧನ ದೀಕ್ಷೆಯ ಪಡೆದು ಆ ಏ ರೇವಣ ಸಿದ್ಧನ ದೀಕ್ಷೆಯ ಪಡೆದು ಹಾಲ ಮತಕ ಗುರುವಾದ ಮೂಲ. ನಿನ್ನ ನಂಬಿ ನಿನ್ನ ನಂಬಿದವರಿಗೆಂದೆಲ್ಲ ಸೋಲ. ನಂಬಿಗೆಟ್ಟಿನಿ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಶಿಸ್ತಿಲೆ ಹಾಡಿ ಹೇಳುವೆ ಗುರುವೆ, ಹಿಡಿಯಾಣ ಸಿದ್ಧ ನಿನ್ನ ಲೀಲಾ. ಕಷ್ಟ ನಷ್ಟಗಳು ಪರಿಹರಿಸೋ ಭಕ್ತಿಲೆ ಹಿಡಿತೀನಿ ಕಾಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಏ ಕಲಬುರಗಿ ಜಿಲ್ಲಾದಾಗ ಅಫಜಲಪುರ, ಹಾಲ ಮತಕ ಗುರು ಮನಿ ಮೂಲ. ಮಹಿಮಾ ಪುರುಷ ಯಡ್ರಾಮಿಷಿ ತಂದು ಸದಾ ಐತಿ ದಯ
ನಮ್ಮ ಮ್ಯಾಲ.
ಏ ಆಲ್ಮೇಲ್ ತಾಲೂಕದಾಗ ಮಲಗಾಣ ಊರ ಆಲಮತಕ್ಕ ಗುರು ಮನಿ ಆ ಮಹಿಮಾ ಪುರುಷ ಬೀರಣ್ಣ ದೇವರದು ದಯಾದ ಸದ ನಮ ಮ್ಯಾಲ.
ಮನಿ ಮೂಲ ಎಮ ಮ್ಯಾಲ.
ಏ ಗುರುವಿನ ದಯದಿಂದ ಶಿವನಿಗೆ ಶಿವರಾಯ ಸರಿಗಪ್ಪ ಮಗರಿ ಸರಿ ಸಗಪ್ಪ ಮಗರಿ ಸಗಮ ಪದ ಗಮ ಪದ ಸರಿಗಪ್ಪ ಮಗರಿ ಸರಿ ಸಗಪ್ಪ ಮಗರಿ ಸಗಮ ಪದ ಗಮ ಪದ ಗಮ ಪದ ಗಮ ಪದ. ಆ ಗುರುವಿನ ದಯದಿಂದ ಶಿವನಿಗೆ ಶಿವರಾಯ ಬರದ ಕೊಟ್ಟ ಹಿಂಗ ಹೊಸ ಚಾಲ ಆಡಿ ಪಡದೇವ್ರಿ ಆಡಿ ಪಡದೇವ್ರಿ ಸಬದಾಗ ಬೆಳೆದಾಲ ನಂಬಿಗೆಟ್ಟಿನಿ ನಿನ್ನ ಮ್ಯಾಲ ಸದಾ ಇರಲಿ ನಿನ್ನ
ಸದ ಇರಲಿ ನಿನ್ನ ದಯ ನನ್ನ ಮ್ಯಾಲ,
ನಂಬಿಗೆಟ್ಟಿನೋ ನಿನ್ನ ಮ್ಯಾಲ ಸದಾ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಸದ ಇರಲಿ
ಶಿಸ್ತಿಲಿ ಹಾಡಿ ಹೇಳುವೆ ಗುರುವೆ ಸಿಡಿಯಾಡ ಸಿದ್ಧ ನಿನ್ನ ಲೀಲ, ಭಕ್ತನ ಅಷ್ಟಗಳ ಪರಿಹರಿಸೋ ಭಕ್ತಿಲೆ ಹಿಡಿತೀವಿ ಕಾಲ. ನಂಬಿಗೆಟ್ಟೆನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಏ ಕಲಬುರಗಿ ಜಿಲ್ಲಾದಾಗ ಅಫಜಲಪುರ ಹಲಮತಕ ಗುರು ಮನಿ ಮೂಲ ಮಹಿಮಾ ಪುರುಷ ರಾಮಿಷಿತನ ದಯಾದ ಸದ ನಮ ಮ್ಯಾಲ. ಆಲ್ಮೇಲ ತಾಲೂಕದಾಗ ಮಲಗಾಣ ಊರ ಆಲಮತ್ತಕ ಗುರು ಮನಿ ಮೂಲ ಆದಿಶಕ್ತಿ ಶ್ರೀ ಜಕ್ಕಮ್ಮ ತಾಯಿದು ದಯಾದ ಸದ ನಮ ಮ್ಯಾಲ. ಆ ಗುರುವಿನ ದಯದಿಂದ ಶಿವನಿಗೆ ಶಿವರಾಯ ಆ ಗುರುವಿನ ದಯದಿಂದ ಶಿವನಿಗೆ ಶಿವರಾಯ ಬರದ ಕೊಟ್ಟ ಹಿಂಗ ಹೊಸ ಆಡಿ ಪಡಿರಂದು ಆಡಿ ಪಡಿರಂದು ಸಬದಾಗ ಬೆಳೆದಾಲ ನಂಬಿಗೆಟ್ಟಿನಿ ನಿನ್ನ ಮ್ಯಾಲ ಸದ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಚಾಲ ಸದ
ನಂಬಿಗೆಟ್ಟಿನಿ ನಿನ್ನ ಮ್ಯಾಲ ಸದ ಇರಲಿ.
ನಂಬಿಗೆಟ್ಟಿನೋ ಸದ ಇರಲಿ ನಿನ್ನ ದಯ ನನ್ನ ಮ್ಯಾಗ.
ಏ ಶಿಸ್ತಿಲಿ ಹಾಡಿ ಹೇಳುವೆ ಗುರುವೆ ಹಿಡಿಯಾಣ ಸಿದ್ಧ ನಿನ್ನ ಲೀಲ, ಕಷ್ಟ ನಷ್ಟಗಳ ಪರಿಹರಿಸೋ ಭಕ್ತಿಲೆ ಹಿಡಿತೀನಿ ಕಾಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ. ನಂಬಿಗೆಟ್ಟಿನೋ ನಿನ್ನ ಮ್ಯಾಲ, ಅದ ಇರಲಿ ನಿನ್ನ ದಯ ನನ್ನ ಮ್ಯಾಲ. ಸದಾ ಇರಲಿ ಗುರುವೆ ನನ್ನ ನನ್ನ ಮ್ಯಾಲ.